ಉಳ್ಳಾಲದ ಕಾಪಿಕಾಡ್ ಶ್ರೀ ಉಮಾಮಹೇಶ್ವರಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಹಾಗೂ ವರ್ಷಾವಧಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಕ್ಷೇತ್ರದಲ್ಲಿ ಸಮಿತಿಯ ಗೌರವಾಧ್ಯಕ್ಷರು ಸ್ಪೀಕರ್ ಯು.ಟಿ. ಖಾದರ್ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಸಭೆಯಲ್ಲಿ ಸ್ಪೀಕರ್ ಮಾತನಾಡಿ, ಫೆಬ್ರವರಿ 1ರಿಂದ ನಡೆಯಲಿರುವ ಬ್ರಹ್ಮಕಲಶ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡೆಯಲಿದೆ. ಕ್ಷೇತ್ರದ ಅಭಿವೃದ್ಧಿಗೆ ಸರ್ಕಾರದಿಂದ ಅನುದಾನವನ್ನು ಒದಗಿಸುವ ಪ್ರಯತ್ನವನ್ನು ಮಾಡ್ತೇನೆ. ವೈಯಕ್ತಿಕ ನೆಲೆಯಲ್ಲಿ 1 ಲಕ್ಷ ರೂಪಾಯಿ ಕ್ಷೇತ್ರಕ್ಕೆ ದೇಣಿಗೆಯಾಗಿ ನೀಡುವುದಾಗಿ ಹೇಳಿದರು.
ಈ ಒಂದು ಬ್ರಹ್ಮಕಲಶ ಕೂಡ ಚೆನ್ನಾಗಿ ನಡಿಬೇಕು. ತದನಂತರ ನಿಮ್ಮ ಹಾಲ್ನ ಕಾರ್ಯಕ್ರಮ ಕೂಡ ಇವತ್ತು ಆಗುವಂತ ಇದೆಲ್ಲ ಕೂಡ ಯೋಜನೆ ಕೂಡ ಇವತ್ತಿದೆ. ಅದು ನಾನು ಕೂಡ ಈ ಕ್ಷೇತ್ರದ ಪ್ರತಿನಿಧಿಯಾಗಿ, ಬಹುಶಃ ಈ ಕ್ಷೇತ್ರದ ಪ್ರತಿನಿಧಿ ಆದ ಸಂದರ್ಭದಲ್ಲಿ ನಾನು ಕೂಡ ಇದಕ್ಕೆ ನಿಮಗೆ ಸರ್ಕಾರದಿಂದ ಅದರ ನಿಯಮಕ್ಕೆ ಅನುಗುಣವಾಗಿ ಏನು ನಿಮಗೆ ತಗೊಳ್ಳಿಕ್ಕೆ ಮ್ಯಾಕ್ಸಿಮಮ್ ಸಾಧ್ಯವಿದೆಯೋ ನನ್ನ ಎಲ್ಲ ರೀತಿಯ ಸಹಕಾರ ಖಂಡಿತವಾಗಿ ನಾನು ಇವತ್ತು ಕೊಡ್ತೇನೆ. ಅದೇ ರೀತಿಯಲ್ಲಿ ಬಹುಶಃ ನಾನು ಕೂಡ ನಿಮ್ಮೊಂದು ಸಮಿತಿಯೊಬ್ಬ ಒಂದು ಸದಸ್ಯನಾಗಿ, ಎರಡನೇದು ನನ್ನನ್ನೇ ಗೌರವಾಧ್ಯಕ್ಷರು ಮಾಡಿದ್ದಾರೆ. ಇದ್ಯಾಕೆ ಇಡೀ ದೇಶಕ್ಕೆ ಸಂದೇಶ. ಸುಮ್ಮನೆ ಹೇಳ್ತಾರೆ ಉಳ್ಳಾಲ ಹಾಗೆ, ಉಳ್ಳಾಲ ಹೀಗೆ, ಉಳ್ಳಾಲ ಇಲ್ಲಿ ಬಂದಾಗ ಗೊತ್ತಾಗ ಉಳ್ಳಾಲ ಕರೆಕ್ಟ್ ಇದೆ, ಇವರೇ ಸರಿ ಇಲ್ಲ, ಎಲ್ಲವರು ಮಾತ್ರ ಸರಿ ಇಲ್ಲ ಅಂತ ಹೇಳಿ ಆಯ್ತಾಗ. ಅದು ನಾನು ಕೂಡ ನಮ್ಮ ಇಲಾಖೆ ಸರ್ಕಾರ ಇಲಾಖೆ ಸರ್ಕಾರ ಮುಖ ಏನೆಲ್ಲ ಸಹಕಾರ ಮಾಡಲಿಕ್ಕೆ ಖಂಡಿತವಾಗಿ ನಾವು ಸಹಕಾರ ಕೊಡ್ತೇವೆ. ಅದಲ್ಲದೆ ನಾನು ಕ್ಷೇತ್ರದ ಒಬ್ಬ ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ಮತ್ತು ನಿಮ್ಮ ಇದರ ಒಂದು ಸಮಿತಿಯ ಸದಸ್ಯರಾಗಿ ಕೂಡ ಒಬ್ಬ ಈ ಕ್ಷೇತ್ರದ ಒಬ್ಬ ಪ್ರತಿನಿಧಿಯಾಗಿ ನನ್ನ ಒಂದು ಯಶಸ್ಸಿನಲ್ಲಿ ನಿಮ್ಮೆಲ್ಲರ ಸಹಕಾರ ಕೂಡ, ಕಾಳಜಿ ಕೂಡ ಇದೆ. ಇಲ್ಲಿ ಪ್ರಾರ್ಥನೆ ಕೂಡ ಇವತ್ತು ನಡೀತಾ ಇತ್ತು. ಅದಕ್ಕೆ ನನ್ನ ಸಂಬಳದಿಂದ ಅದಕ್ಕೆ 1 ಲಕ್ಷ ರೂಪಾಯಿ ಅನುದಾನ ನಾನು ಕೂಡ ವೈಯಕ್ತಿಕವಾಗಿ ಸರ್ಕಾರದ ಮುಖಾಂತರ ನಾನು ಖಂಡಿತವಾಗಿ ನಾನು ಅದನ್ನು ಬೇರೆ ರೀತಿಯ ಅದಕ್ಕೆ ಅನುದಾನ ತೆಗೆಸಿ ನಾನು ಖಂಡಿತವಾಗಿ ಅದನ್ನು ಕೊಡ್ತೇನೆ.
ಉಮಾಮಹೇಶ್ವರಿ ಕ್ಷೇತ್ರ ಬೇರೆ ಬೇರೆ ಭಾಗಗಳಿಂದ ಭಕ್ತಾದಿಗಳು ಆಗಮಿಸುವಂತಹ ಪ್ರವಾಸಿ ಯಾತ್ರಿಕರ ಕೇಂದ್ರವಾಗಲಿ ಎನ್ನುತ್ತಾ ಉಳ್ಳಾಲ ಕ್ಷೇತ್ರ ಸೌಹಾರ್ದತೆಯ ಗೂಡು ಅಂತ ಹೇಳಿದ್ದಾರೆ.
ಮತ್ತು ಅತ್ಯಂತ ಸಂತೋಷದಿಂದ ಪಾವಿತ್ರ್ಯದಿಂದ ನಡೀಲಿ. ಇದು ದೊಡ್ಡ ಮಟ್ಟದ ಪಾವಿತ್ರ್ಯತೆ ಯಾತ್ರೆಯ ಒಂದು ಪ್ರವಾಸಿ ಕೇಂದ್ರವಾಗಿ ಇವತ್ತು ಬರಲಿ, ಪವಿತ್ರ ಯಾತ್ರಾ ಪ್ರವಾಸಿ. ಯಾಕಂತ ಹೇಳಿದ್ರೆ ನಮ್ಮ ಈಗ ಉಳ್ಳಾಲದವ್ರು ಮಾತ್ರ ಅಲ್ಲ, ಮಂಗಳೂರಿನವ್ರು ಮಾತ್ರ ಅಲ್ಲ, ಬೇರೆ ಬೇರೆ ಊರಿನವರು ಇವತ್ತು ಬೆಂಗಳೂರಿಂದ ಬರಲಿ, ಡೆಲ್ಲಿಯಿಂದ ಬರಲಿ, ಇನ್ನೊಂದು ಆ ಕಡೆ ಬಂದವರು ಮಂಗಳೂರಿಗೆ ಬಂದರೆ ಇಲ್ಲಿಗೆ ಬಂದೊಂದು ಹೋಗ್ಬೇಕು. ಈ ಒಂದು ಕ್ಷೇತ್ರಕ್ಕೆ ಮುಂದೆ ಹೋಗುವಂತ ವಿಚಾರ ಇವತ್ತು ಆಗಬೇಕು. ಭವಿಷ್ಯದ ದೊಡ್ಡ ಮಟ್ಟದ ಆ ಪ್ರವಾಸಿಗರ ಮತ್ತು ಯಾತ್ರಾ ಪವಿತ್ರ ಯಾತ್ರಾ ಕೇಂದ್ರ ಆಗಿ ಇವತ್ತು ಪರಿವರ್ತನೆ ಇವತ್ತು ಆಗಲಿ ಅಂತ ನಾನು ಹೇಳಿಕೊಂಡು ನಿಮ್ಗೆಲ್ಲ ನಾನು ಶುಭಾಶಯ ಸಲ್ಲಿಸ್ತೇನೆ.
ಬ್ರಹ್ಮಕಲಶೋತ್ಸವ ಸಮಿತಿಯ ಕಾರ್ಯಾಧ್ಯಕ್ಷರಾದ ಸುರೇಶ್ ಭಟ್ನಗರ ಮಾತನಾಡಿ, ಉಮಾಮಹೇಶ್ವರಿ ಕ್ಷೇತ್ರ ನವೀಕೃತಗೊಂಡ ದೇವಳವಾಗಿದ್ದು, ಈ ಭಾಗದಲ್ಲಿ ಸಮಸ್ಯೆಗಳು ಉಲ್ಬಣಿಸಿದಾಗ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಕಂಡುಬಂದಂತೆ ನಿರ್ಮಿಸಿದ ದೇವಳವಾಗಿದೆ. ಫೆಬ್ರವರಿ 1ರಿಂದ ನಡೆಯಲಿರುವ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಕ್ಷೇತ್ರದ ಅಭಿವೃದ್ಧಿಗೆ ಸಹಕರಿಸುವಂತೆ ವಿನಂತಿಸಿದರು.
ಈ ದೇವಸ್ಥಾನ ಮೊದಲು ಇದು ಇರಲಿಲ್ಲ, ಇದು ನವೀಕೃತ ದೇವಸ್ಥಾನ. ಯಾಕಂತ ಹೇಳಿದ್ರೆ ಈ ಭಾಗದಲ್ಲಿ ಎಲ್ಲ ದೇವಸ್ಥಾನ ಮೊದಲಿಂದ ಬಂದಂತ ದೇವಸ್ಥಾನ ಇದು.
ಈಗ 12 ವರ್ಷಕ್ಕೆ ಮೊದಲು ಆದಂಥ ಹೊಸ ದೇವಸ್ಥಾನ. ಈ ಭಾಗದಲ್ಲೆಲ್ಲ ತುಂಬ ತೊಂದರೆ ಇರುವಾಗ ಆ ಭಾಗದ ಏನು ತೊಂದರೆ ಇದೆ ಅಂತ ಅಷ್ಟಮಂಗಲ ಇಟ್ಟು ಇಂತಿಂಥ ತೊಂದರೆ ಇದೆ ಅಂತ ಆಗಿ ಆದಂಥ ದೇವಸ್ಥಾನ. ಇವತ್ತು 12 ವರ್ಷದಲ್ಲಿ ಬ್ರಹ್ಮಕಲಶ ಆಗಬೇಕಿತ್ತು. ಇವತ್ತು 14ನೇ ವರ್ಷದಲ್ಲಿ ಈ ಭಾಗದ ನಮ್ಮ ಕ್ಷೇತ್ರದ ಪದಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ನಡೆಯುವಂಥ ಸಭೆ ಇವತ್ತು. ನಿಜವಾಗಿ ಅಂತ ಹೇಳಿದ್ರೆ ಬಹಳ ಈ ನಮ್ಮ ಸೇವಾ ಸಮಿತಿಯವರು ಬಹಳ ಶ್ರಮಪಟ್ಟು ಇವತ್ತು ಇಲ್ಲಿಯವರೆಗೆ ಇದನ್ನು ತಂದಿದ್ದಾರೆ. ಈ ಭಾಗದ ಜನರಿಗೆ ಯಾವುದು ತೊಂದರೆ ಆಗಬಾರ್ದು, ತಾಯಿಯ ಕೃಪೆ ಇರಬೇಕಂತ ಹೇಳಿ ನಿಟ್ಟಿನಲ್ಲಿ ಈ ಭಾಗದ ಎಲ್ಲ ನಮ್ಮ ಪ್ರಮುಖರು ಒಟ್ಟು ಸೇರಿ ಇವತ್ತು ಬ್ರಹ್ಮಕಲಶವನ್ನು ಮಾಡ್ತಾ ಇದ್ದಾರೆ.
ನನ್ನ ಕಡೆಯಿಂದ sir, I wanted to say, ಅದು ದೇವಸ್ಥಾನದಲ್ಲಿ ಜಾತ್ರಾ ಇರ್ತದೆ, ಬಟ್ ಸರ್, ತಾವು ಇಷ್ಟು ಇಂಟ್ರೆಸ್ಟಿಂದ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಿ. ಸೊ I haven't seen ಬೇರೆ ಶಾಸಕರಿಗೆ ಈ ಥರ. ಸರ್, ಜೊತೆಗೆ, I mean, with all the departments ಇದು ಸಮನ್ವಯವಾಗಿ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತೀವಿ. Will make this program a great success, sir.
ಇನ್ನು ಈ ಸಂದರ್ಭದಲ್ಲಿ ಉಳ್ಳಾಲ ತಾಲೂಕಿನ ತಹಶೀಲ್ದಾರ್ ಪ್ರದೀಪ್ ಕೊಡೇಕರ್, ಸೇವಾ ಸಮಿತಿಯ ಅಧ್ಯಕ್ಷರಾದ ದಿನೇಶ್ ರೈ ಕಳ್ಳಿಗೆ, ಪ್ರಧಾನ ಕಾರ್ಯದರ್ಶಿಯಾದ ಗಣೇಶ್ ಕಾಪಿಕಾಡ್, ಆಡಳಿತ ಮುಕ್ತೇಸರರಾದ ಎಜೆ ಶೇಖರ್, ದಿನೇಶ್ ಕೆ ಅತ್ತಾವರ, ಟಿ ರಘುರಾಮ್ ಶೆಟ್ಟಿ, ಪ್ರಧಾನ ಅರ್ಚಕರಾದ ಪರಮೇಶ್ವರ ಜೋಶಿ, ಗೌರವ ಸಲಹೆಗಾರರು, ಸಮಿತಿಯ ಉಪಾಧ್ಯಕ್ಷರು ಹಾಗೂ ಸದಸ್ಯರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.